ವೈಭವದ ಕೊಡಿಯಾಲ್ ತೇರು ಎಂದೇ ಪ್ರಖ್ಯಾತಿ ಪಡೆದ ನಮ್ಮ ಮಂಗಳೂರು ರಥೋತ್ಸವಕ್ಕೆ ಈ ವರ್ಷ ಬಹಳ ಸುಂದರವಾದ ಚಂದ್ರಮಂಡಲ ರಥವೂ ಹೊಸದಾಗಿ ಸೇರಿಕೊಂಡಿದೆ. ವೀರ ವೆಂಕಟೇಶನಿಗೆ ಮಾಘಶುದ್ಧ ತದಿಗೆಯಂದು ಧ್ವಜಾರೋಹಣ ಮಾಡಿ ಐದು ದಿವಸಗಳ ಜಾತ್ರೆಯನ್ನು ಮಾಡುತ್ತಾರೆ. ಷಷ್ಠಿಯಂದು ಸಣ್ಣ ತೇರು, ರಥಸಪ್ತಮಿಯಂದು ದೊಡ್ಡ ತೇರು, ಅಂದರೆ ಬ್ರಹ್ಮರಥೋತ್ಸವ. ಪ್ರತಿ ವರ್ಷ ಈ ತೇರನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಈ ರಥೋತ್ಸವಕ್ಕೆ ಊರು ಪರವೂರು, ದೇಶ ವಿದೇಶಗಳಿಂದ ನಮ್ಮ ಸಮಾಜದ ಜನರು ಬಂದೇ ಬರುತ್ತಾರೆ. ಈ ಬಾರಿ ವೆಂಕಟರಮಣ ದೇವರ ತೇರಿನ ಮೂರನೇ ದಿನವಾದ ವಸಂತ ಪಂಚಮಿಯಂದು ಚಂದ್ರಮಂಡಲ ರಥದಲ್ಲಿ ದೇವರನ್ನು ಕೂರಿಸಿಕೊಂಡು ರಾತ್ರಿ ರಥಬೀದಿಯಲ್ಲಿ ತೇರನ್ನೆಳೆದು ಬಹಳ ಸಂಭ್ರಮದ ಉತ್ಸವವನ್ನು ಮಾಡಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ ಭಕ್ತರ ನಡುವೆ ಹೂಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಸುಂದರವಾಗಿ ಅಲಂಕಾರಗೊಂಡ ತೇರು ಸಾಗಿ ಬರುವ ಸೊಬಗನ್ನು ವರ್ಣಿಸಲು ಪದಗಳೇ ಸಾಲದು. ಆ ಸುಂದರ ಚಂದ್ರಮಂಡಲ ರಥದ ಕುರಿತ ಕಿರುಚಿತ್ರಣವನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ಳ ಬಯಸುತ್ತೇನೆ. ಮನುಷ್ಯನು ಸ್ವಭಾವತಃ ಉತ್ಸವ ಪ್ರಿಯನು. ತನ್ನ ಯಾಂತ್ರಿಕ ಜೀವನದಿಂದ ಸ್ವಲ್ಪ ಹೊರಗೆ ಬಂದು ತನ್ನ ಪರಿವಾರದೊಂದಿಗೆ ಆನಂದವಾಗಿರ ಬಯಸುವುದು ಮಾನವ ಸಹಜ ಗುಣವೇ ಆಗಿದೆ. ನಮ್ಮ ದೇಹದ ಆರೋಗ್ಯಕ್ಕೆ ಆಹಾರ ಎಷ್ಟು ಮುಖ್ಯವೋ ನಮ್ಮ ಮನಸ್ಸಿನ ಆರೋಗ್ಯಕ್ಕೆ ಆನಂದ ಕೂಡ ಅಷ್ಟೇ ಮುಖ್ಯವಾಗಿದೆ. ಈ ಮನಸ್ಸಿನ ಆನಂದವನ್ನು ಮನುಷ್ಯನು ತನ್ನ ಪರಿವಾರದಲ್ಲಿ, ತನ್ನ ಸಮಾಜದಲ್ಲಿ ಮತ್ತು ತನ್ನ ದೇವರ ಭಕ್ತಿ, ಶ್ರದ್ಧೆ, ಸೇವೆಯಲ್ಲಿ ಕಂಡುಕೊಳ್ಳುತ್ತಾನೆ. ಹಾಗೆಯೇ ತಾನು ನಂಬಿ ಬಂದ ದೇವರನ್ನು ಪೂಜಿಸಿ, ಆರಾಧಿಸಿ, ದೇವರ ಜಾತ್ರೆ ಉತ್ಸವಗಳನ್ನು ನಡೆಸಿ ಸಂಭ್ರಮಿಸುವುದು ನಮ್ಮ ಧರ್ಮ ಸಂಸ್ಕೃತಿಯೇ ಆಗಿದೆ. ಅನಾದಿ ಕಾಲದಿಂದಲೂ ನಮ್ಮ ಹಿರಿಯರು ಇಂತಹ ಜಾತ್ರೆ ಉತ್ಸವಗಳ ಆಚರಣೆಗಳನ್ನು ಭಕ್ತಿಯಿಂದ ನಡೆಸಿಕೊಂಡು ಬಂದಿದ್ದಾರೆ. ದೇವರ ಪೂಜೆ, ಉತ್ಸವ, ಜಾತ್ರೆಗಳಲ್ಲಿ ಜೀವನೋಲ್ಲಾಸದ ಜೊತೆಗೆ ಸಾರ್ಥಕ್ಯವನ್ನು ಕಂಡುಕೊಳ್ಳುವ ನಮ್ಮ ಜನರಿಗೆ ದೇವರಿಗೆ ಎಷ್ಟು ವಿಧದಲ್ಲಿ ಸೇವೆ ಮಾಡಿದರೂ ಅದು ಕಡಿಮೆಯೇ ಎಂದೆನಿಸುವುದುಂಟು. ವೀರ ವೆಂಕಟೇಶನು ತನ್ನ ಭಕ್ತರಿಂದ ವಿವಿಧ ಸೇವೆಗಳನ್ನು ಮಾಡಿಸಿಕೊಂಡು ಆನಂದಿಸುವ ಭಾಗ್ಯವನ್ನು ನಮ್ಮ ಜನರಿಗೆ ಅನುಗ್ರಹಿಸಿದ್ದಾನೆ. ನಮ್ಮ ವೆಂಕಟರಮಣನಿಗೆ ಈಗಾಗಲೇ ಬ್ರಹ್ಮರಥ, ಸಣ್ಣ ರಥ, ಬಹಳ ಸುಂದರವಾದ ಬಾಂಡಿ ತೇರು, ಲಾಲ್ಕಿ, ಚಿನ್ನದ ಮತ್ತು ಬೆಳ್ಳಿಯ ಪಲ್ಲಕ್ಕಿಗಳು, ಬೆಳ್ಳಿಯ ಗರುಡ ವಾಹನ ಮೊದಲಾದ ಹತ್ತು ಹಲವಾರು ರೀತಿಯ ವಿಶೇಷ ವಾಹನಗಳಿವೆ. ವೆಂಕಟರಮಣನ ಭಕ್ತರಿಗೆ ತಮ್ಮ ದೇವರನ್ನು ಚಂದ್ರಮಂಡಲ ರಥದಲ್ಲೂ ಕೂರಿಸಿ ನೋಡಿ ಸಂಭ್ರಮಿಸುವ ಆಸೆ. ರಥಬೀದಿಯಲ್ಲಿ ಚಂದ್ರಮಂಡಲ ರಥವನ್ನೆಳೆದು ನೋಡಿ ಆನಂದಿಸುವ ಆಸೆ ಇದೀಗ ಪೂರ್ಣಗೊಂಡಿದೆ. ಶ್ರೀ ಕಾಶಿಮಠದ ಶ್ರೀ ಶ್ರೀ ಸಂಯಮೀಂದ್ರ ಯತಿವರೇಣ್ಯರು ನೂತನವಾಗಿ ನಿರ್ಮಿಸಿದ ಚಂದ್ರಮಂಡಲ ರಥವನ್ನು ವೀರವೆಂಕಟೇಶ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ.
ಭಕ್ತರು ಸೇರಿ ಭವ್ಯ ಮೆರವಣಿಗೆಯಲ್ಲಿ ತಂದಂತಹ ಚಂದ್ರಮಂಡಲ ರಥವನ್ನು ಗುರುಗಳ ದಿವ್ಯ ಹಸ್ತಗಳಿಂದ ದೇವರಿಗೆ ಸಮರ್ಪಣೆ ಮಾಡಿದಾಗ ಭಕ್ತರ ಪಾಲಿನ ಸಂತೋಷವು ಇಮ್ಮಡಿಯಾಯಿತು. ಮಾಘ ಮಾಸದ ವಸಂತ ಪಂಚಮಿಯಂದು ಚಂದ್ರಮಂಡಲ ರಥದಲ್ಲಿ ವೆಂಕಟರಮಣನ ಉತ್ಸವ ಮೂರ್ತಿಯು ಕುಳಿತು ಭಕ್ತರು ರಥವನ್ನು ಎಳೆದಾಗ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತ್ತು. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ಉತ್ತರಾಯಣ ಪರ್ವಕಾಲದ ಶುಭಾಶಯಗಳು. ಈ ಚಂದ್ರಮಂಡಲ ರಥ ಎಂದರೇನು? ಈ ರಥದ ವಿಶೇಷತೆಗಳೇನು? ಇದರ ಬಗ್ಗೆಯೂ ಸ್ವಲ್ಪ ತಿಳಿದುಕೊಳ್ಳೋಣವೇ? ಇದನ್ನು ಇಷ್ಟು ಸುಂದರವಾಗಿ ಕೆತ್ತಿದವರು ಕೋಟೇಶ್ವರದ ಪ್ರಖ್ಯಾತ ರಥಶಿಲ್ಪಿಗಳಾದ ಶ್ರೀ ರಾಜಗೋಪಾಲಾಚಾರ್ಯವರು. ಬಹಳ ಸುಂದರವಾದ ಕಲಾ ನೈಪುಣ್ಯದಿಂದ ಕೂಡಿದ ಚಂದ್ರಮಂಡಲ ರಥವು ಎಲ್ಲ ರಥಗಳಿಗಿಂತಲೂ ಸ್ವಲ್ಪ ಭಿನ್ನವಾಗಿದೆ. ಸಾಮಾನ್ಯವಾಗಿ ರಥಗಳಿಗೆ ನಾಲ್ಕು ಚಕ್ರಗಳಿದ್ದರೆ ಚಂದ್ರಮಂಡಲ ರಥಕ್ಕೆ ಐದು ಚಕ್ರಗಳಿರುತ್ತವೆ. ಇದರಲ್ಲಿ ರಥದ ಮೇಲ್ಭಾಗದಲ್ಲಿ ಪತಾಕೆಯಿಂದ ಶೋಭಿಸುವ ನಾಲ್ಕು ಮೂಲೆಗಳಲ್ಲಿ ಸಣ್ಣ ಸಣ್ಣ ನಾಲ್ಕು ಗೋಪುರಗಳಿವೆ. ಇದನ್ನು ಗೂಡುಗಳೆಂದು ಹೇಳುತ್ತಾರೆ. ಹಾಗೂ ಆ ನಾಲ್ಕು ಗೂಡುಗಳ ನಡುಭಾಗದಲ್ಲಿ ಸ್ವಲ್ಪ ಎತ್ತರಕ್ಕೆ ಇಟ್ಟಂತಹ ಇನ್ನೊಂದು ಗೋಪುರವಿದೆ. ಒಟ್ಟಿಗೆ ಐದು ಸಣ್ಣ ಸಣ್ಣ ಗೂಡುಗಳು ರಥದ ಮೇಲೆ ಸುಂದರವಾಗಿ ಶೋಭಿಸುತ್ತವೆ. ನಾಲ್ಕು ಬದಿಯ ಗೂಡಿನ ಮೇಲೆ ನಾಲ್ಕು ಕಲಶಗಳಿದ್ದು ನಡುವಿನ ಗೂಡಿನ ಮೇಲೆ ಬೆಳ್ಳಿಯ ಕಲಶವಿದೆ. ರಥವನ್ನು ಎಳೆಯುವಾಗ ಮೇಲಿನ ಐದು ಗೂಡುಗಳು ಏಕಕಾಲದಲ್ಲಿ ತಂತಾನೆ ತಿರುಗುತ್ತವೆ. ಗೂಡುಗಳು ತಿರುಗುವ ಸುಂದರ ದೃಶ್ಯ ಮನಮೋಹಕವಾದುದು. ನಡುವೆ ಇರುವ ಚಕ್ರಕ್ಕೂ ತೇರಿನ ಮೇಲೆ ಇರುವ ಗೂಡಿಗೂ ಒಂದು ವಿಶೇಷ ತಂತ್ರಜ್ಞಾನವನ್ನು ಅಳವಡಿಸಿ ಜೋಡಿಸಿದ್ದಾರೆ. ರಥವನ್ನೆಳೆಯುವುದು ನಿಂತಾಗ ಗೋಪುರಗಳು ತಿರುಗುವುದು ಕೂಡ ನಿಲ್ಲುತ್ತದೆ. ಇಂತಹ ರಥಗಳು ನಮ್ಮ ಜಿಲ್ಲೆಯಲ್ಲಿ ಕಾಣಸಿಗುವುದು ತುಂಬಾ ವಿರಳ, ಅಂದರೆ ಬೆರಳೆಣಿಕೆಯಷ್ಟು ಎಂದೆನ್ನಬಹುದು. ಧರ್ಮಸ್ಥಳದಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ, ಮುಲ್ಕಿ ದೇವಸ್ಥಾನದಲ್ಲಿ, ಬಪ್ಪನಾಡು, ಕೋಟೇಶ್ವರ ಮೊದಲಾದೆಡೆಯಲ್ಲಿ ನಾವು ಇಂತಹ ಚಂದ್ರಮಂಡಲ ರಥವನ್ನು ಕಾಣಬಹುದು. ಸಾಮಾನ್ಯವಾಗಿ ಇದನ್ನೇ ಹೋಲುವ ಪುಷ್ಪರಥವನ್ನು ಜನರು ಚಂದ್ರಮಂಡಲ ರಥ ಎಂದೆನ್ನುವುದೂ ಉಂಟು. ಚಂದ್ರಮಂಡಲ ರಥಕ್ಕೂ ಪುಷ್ಪರಥಕ್ಕೂ ತುಂಬಾ ವ್ಯತ್ಯಾಸವಿದೆ. ರಥಗಳಲ್ಲಿ ಹಲವಾರು ವಿಧದ ರಥಗಳಿವೆ. ಕರಾವಳಿ ಭಾಗದಲ್ಲಿ ಗೋಲಾಕಾರದ ಗೋಪುರಗಳಿರುವ ರಥಗಳು ಕಾಣಸಿಗುತ್ತವೆ. ಈ ರೀತಿಯ ರಥಗಳೇ ದೇವಾಲಯಗಳಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಚಂದ್ರಮಂಡಲ ರಥವು ಚೌಕಾಕಾರದಲ್ಲಿದೆ. ಮೇಲೆ ಇರುವ ಐದು ಗೂಡುಗಳಿಗೂ ಕೆಂಪು ಮತ್ತು ಬಿಳಿ ಬಣ್ಣದ ಪತಾಕೆಯನ್ನು ಕಟ್ಟುತ್ತಾರೆ. ರಥವನ್ನು ತಯಾರಿಸಲು ಅತ್ಯುತ್ತಮ ಗುಣಮಟ್ಟದ ಸಾಗುವಾನಿ ಮರವನ್ನು ಬಳಕೆ ಮಾಡಲಾಗಿದೆ. ರಥದ ನಾಲ್ಕೂ ಬದಿಗಳಲ್ಲಿ ದಶಾವತಾರದ ಚಿತ್ರಿಕೆಯನ್ನು ಕೆತ್ತಲಾಗಿದೆ.
ದಶಾವತಾರದ ಜೊತೆಗೆ ಇನ್ನೆರಡು ಚಿತ್ರಿಕೆಗಳನ್ನೂ ಕೆತ್ತಿದ್ದಾರೆ. ರಥದಲ್ಲಿ ಒಟ್ಟು ಹನ್ನೆರಡು ಚಿತ್ರಿಕೆಗಳಿವೆ. ರಥದ ಪೂರ್ವ ಮುಖದಲ್ಲಿ ಗಣಪತಿಯನ್ನು ಕೆತ್ತಿದ್ದಾರೆ. ಹಿಂಭಾಗದಲ್ಲಿ ಶ್ರೀದೇವಿ ಭೂದೇವಿ ಸಹಿತ ವೆಂಕಟೇಶನ ಚಿತ್ರಿಕೆಗಳಿವೆ. ಎಲ್ಲ ಚಂದ್ರಮಂಡಲ ರಥಗಳಲ್ಲಿ ಇದೇ ರೀತಿಯ ಚಿತ್ರಿಕೆಯನ್ನು ಕೆತ್ತಬೇಕೆಂಬ ನಿಯಮವೇನಿಲ್ಲ. ನಮ್ಮ ವೆಂಕಟರಮಣನಿಗೆ ಎಲ್ಲವೂ ವೈಭವೋಪೇತವಾಗಿರಬೇಕು, ದಿವ್ಯತೆಯಿಂದ ತುಂಬಿರಬೇಕು. ವೆಂಕಟೇಶನು ವಿಷ್ಣುವಿನ ಅವತಾರವಾದ ಕಾರಣ ಚಂದ್ರಮಂಡಲದಲ್ಲಿ ದಶಾವತಾರಗಳನ್ನು ಕೆತ್ತಿದ್ದಾರೆ. ರಥದ ಹೃದಯ ಭಾಗದಲ್ಲಿ ದೇವರನ್ನು ಇಡಲು ಸುಂದರವಾದ ಪೀಠವಿದೆ. ಹಿಂದಿನಿಂದಲೂ ನಡೆದುಕೊಂಡು ಬಂದ ರಥಶಿಲ್ಪದ ಶಾಸ್ತ್ರೋಕ್ತವಾದ ಕೆತ್ತನೆಯ ಜೊತೆಗೆ ಆಧುನಿಕ ವಿಜ್ಞಾನದ ಸೂಕ್ಷ್ಮ ತಂತ್ರಜ್ಞಾನವನ್ನು ಕೂಡ ಬಳಸಿಕೊಳ್ಳಲಾಗಿದೆ. ಇದರಿಂದ ರಥವನ್ನು ಇಡುವ ಜಾಗದಿಂದ ಹೊರಗೆ ತೆಗೆಯಲು ಮತ್ತು ಜಾತ್ರೆಯ ಬಳಿಕ ರಥವನ್ನು ಒಳಗಿಡಲು ತುಂಬ ಸುಲಭವಾಗುತ್ತದೆ. ಒಂದಿಂಚೂ ಬಿಡದಂತೆ ರಥದಲ್ಲಿ ಮಾಡಿದ ಕುಸುರಿ ಕೆಲಸವನ್ನು ಮೆಚ್ಚಿಕೊಳ್ಳಲೇಬೇಕು. ರಥದಲ್ಲಿ ಕುಳಿತ ದೇವರನ್ನು ನಾಲ್ಕು ಬದಿಗಳಿಂದಲೂ ಸುಲಭವಾಗಿ ಹತ್ತಿರದಿಂದ ಕಾಣಬಹುದು. ಕೋಟೇಶ್ವರದ ಶ್ರೀಯುತ ರಾಜಗೋಪಾಲಾಚಾರ್ಯವರು ವಿವಿಧ ರೀತಿಯ ವಿವಿಧ ಗಾತ್ರದ ಬಹಳಷ್ಟು ರಥಗಳನ್ನು ತಯಾರಿಸಿ ಪ್ರಖ್ಯಾತರಾದವರು. ಉತ್ತರ ಕನ್ನಡ ಜಿಲ್ಲೆಯ ಶಿರ್ಷಿ ಸಮೀಪದ ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿರುವ ಎಪ್ಪತ್ತೆರಡು ಅಡಿ ಎತ್ತರದ ಬ್ರಹ್ಮರಥವನ್ನು ತಯಾರಿಸಿದ ಕೀರ್ತಿಯು ಇವರಿಗೆ ಸಲ್ಲುತ್ತದೆ. ಬನವಾಸಿಯ ರಥವು ನಮ್ಮ ರಾಜ್ಯದಲ್ಲೇ ಅತ್ಯಂತ ಎತ್ತರದ ದೊಡ್ಡ ರಥ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇಶದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳ ರಥಗಳ ಬೇಡಿಕೆಯನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಮಾಡಿ ಪೂರೈಸುತ್ತಾರೆ. ಚಂದ್ರಮಂಡಲದಲ್ಲಿ ಕುಳಿತು ವೀರ ವೆಂಕಟೇಶನು ಸುಪ್ರಸನ್ನನಾಗಿ ಸಂಭ್ರಮದ ರಥೋತ್ಸವವನ್ನು ಮಾಡಿರುತ್ತಾನೆ. ತನ್ನ ಸಮಸ್ತ ಭಕ್ತರನ್ನ ಪ್ರೀತಿಯಿಂದ ಅನುಗ್ರಹಿಸಲಿ ಎಂಬುದೇ ನಮ್ಮ ಶುಭ ಹಾರೈಕೆಗಳು. ಆತ್ಮೀಯರೇ, ಇಂತಹ ಇನ್ನೂ ಅನೇಕ ವಿಚಾರಗಳು ನಿಮ್ಮ ಕೈ ಸೇರಲು ನನ್ನ Krishnaarpitam ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿಯೂ ಕಮೆಂಟ್ ಮಾಡಿಯೂ ತಿಳಿಸಬಹುದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.